ಈ ಕೋರ್ಟಲ್ ಹಂಡ್ರೆಡ್ ಅಂಡ್ ಏಟಿ ಓದ್ಕೊಂಡು ಬಂದ್ ಯಾಕ ಕೆಪಾಸಿಟಿ ಬೇಕು ಅವ್ನ ಲಂಗೋಟಿ ಗಿರಾಕಿ ಚೆಕ್ ಯಾಕೆ ಕೊಟ್ಟ್ರಿ ನೀವು ಅದೇ Your Lordship, there is What a... action you have taken? Your lordship there is... You came to know at least on the day of appearance before the court, that there is a misuse of the check! Yes, Your What action you have taken? It is 9 years now. Your lordship we have given... It a... is 9 a... years now. What action you have taken? Against Ashok Kumar there is no action taken. Huh? Against Ashok Kumar there is no action taken. Against him also... the complainant also, no action. Against Ashok Kumar also, no action. At least you should have cited Ashok Kumar as a witness. यो लॉर्डिप अशोक युव गु अशोक आय मुगिनशिश मार्किंग do you agree judge is saying no and i'm writing a letter i've given the money to you and mark it in evidence you do you agree that agreement is signed do you of... agree is the question no. no is the answer you know it very well therefore you can what happens to you should happen to others also anything else ಎನಿಥಿಂಗ್ ಎಕ್ಸಿಬಿಟ್ ನೋಡಿ ಇದು ಪ್ರಿಸೆಂಪ್ಷನ್ಸ್ ಇದೆ ಈ ಈ ಪ್ರಕರಣಗಳೆಲ್ಲ ಇಷ್ಟ ಎಳೆಯುವಂತ ಇರಬಾರ್ದು ಅಂತ ಸುಪ್ರೀಂ ಕೋರ್ಟ್ ಅಭಿಪ್ರಾಯ ಇಂಡಿಯನ್ ಬ್ಯಾಂಕ್ ಅಸೋಸಿಯೇಷನ್ ಕೇಸಲ್ಲಿ ಗೊತ್ತಾಯ್ತಲ್ಲ ಇವೆಲ್ಲ ಆರ್ ತಿಂಗಳಲ್ಲಿ ಮುಗಿಬೇಕು ಅಂತ ಇದು ಸಿವಿಲ್ ಕೋರ್ಟ್ ಹೋದ್ರೆ ಬಹಳ ಲೇಟ್ ಆಗುತ್ತೆ ಜನಗಳಿಗೆ ಕ್ರಿಮಿನಲ್ ಕೇಸು ಅಂತಂದ್ರೆ ಭಯ ಬರುತ್ತೆ ಆಗ ಬೇಗ ದುಡ್ಡು ಕೊಡ್ತಾರೆ ಅಂತ ಎನಾಕ್ಟ್ ಮಾಡಿದಿದ್ದು ಈಗ ನೋಡಿದ್ರೆ ಇದು ಸೆಷನ್ಸ್ ಕೇಸೇ ಬೇಗ ಮುಗಿಯುತ್ತೆ ಒನ್ ತರ್ಟಿ ಏಟ್ ಮುಗಿಯಲ್ಲ ದಿ ಕ್ರಿಮಿನಲ್ ಕೇಸಸ್ ಅಕ್ರಾಸ್ ದಿ ಕಂಟ್ರಿ ಆಸ್ ಪರ್ ದಿ ಎನ್ ಆರ್ ಬಿ ಡೇಟಾ ಒನ್ ಥರ್ಟಿ ಏಟ್ ಆಕ್ಟ್ ಇನ್ಸ್ಟ್ರೂಮೆಂಟ್ ಕಾಂಟ್ರಿಬ್ಯೂಟಿಂಗ್ ಒನ್ ಥರ್ಡ್ ನೂರು ಕೇಸ್ ಕ್ರಿಮಿನಲ್ ಕೇಸ್ ಪೆಂಡಿಂಗ್ ಇದ್ರೆ ಮೂವತ್ ಮೂರು ಮೂವತ್ತೈದು ಕೇಸು ಒನ್ ತರ್ಟಿ ಏಟ್ ಒಂದಿದಾವೆ ಜನ ನಗ್ತಾರೆ ಚೆಕ್ ಗೆ ಹತ್ತತ್ತು ವರ್ಷ ಕೇಸ್ ನಡೆಯುತ್ತಾ ಅಂತ ಕೇಳ್ತಾರೆ ಮಿಡ್ಲ್ ಈಸ್ಟ್ ಕಂಟ್ರೀಸ್ ಇದೆಯಲ್ಲ ಅಲ್ಲೇನಾರು ಆಯ್ತು ಅಂತಂದ್ರೆ ಕೇಳ್ತಾರೆ ದುಡ್ಡು ಕೊಡ್ತೀಯಾ ಅಂತ ಹ್ಞೂ ಅಂತ ನಾನು ಕೊಟ್ಬಿಡ್ಬೇಕು ಇಲ್ದಾರ್ ಯಾವ ಕೈಯಲ್ಲಿ ಸೈನ್ ಮಾಡಿದಿ ಅಂತ ಕೇಳ್ತಾರೆ ಶುಕ್ರವಾರ ನಮಾಜ್ ಮಾಡಿದ್ಮೇಲೆ ಆ ಕೈ ಹಿಡಿಸ್ಬಿಟ್ಟು ಕದರ್ಸ್ಬಿಡ್ತಾರೆ ಮುಗ್ದೋಯ್ತು ಇನ್ ಜನ್ಮೇಪಿ ಒಂದು ಸೈನ್ ಮಾಡಂಗೆ ಇಲ್ಲ ಇಲ್ಲಿ ತರ ಏನೋ ಮ್ಯಾಜಿಸ್ಟ್ರೇಟ್ ಮುಂದೆ ಎಂಟು ವರ್ಷ ಅಪೀಲ್ ಕೋರ್ಟ್ ನಲ್ಲಿ ನಾಲ್ಕು ವರ್ಷ ರಿವಿಷನ್ ಕೋರ್ಟ್ ಅಲ್ಲಿ ಮೂರ್ ವರ್ಷ ಆದ್ರೂ ಅಡ್ಮಿಷನ್ ಆಗಲ್ಲ ವಾಟ್ ಆರ್ ಆಲ್ ವಾಟ್ ಆರ್ ವಿ ಟು ಟೆಲ್ ದಿ ಸೊಸೈಟಿ ನಿಮ್ಗೆ ಬರ್ಬೇಕಾದ್ರೆ ದುಡ್ಡು ಹಿಂಗೆಲ್ಲ ಒಪ್ಕೋತೀರ ನೀವು ಇಲ್ಲ ಅಲ್ಲ ಅರವತ್ತೈದು ಸಾವಿರ ರೂಪಾಯಿ ಮೇಂಟೆನೆನ್ಸ್ ಹಣ ಕೊಡ್ಲಿಲ್ಲ ಅಂತ ಒಂದು ಹೆಂಡ್ತಿನ ಮರ್ಡರ್ ಮಾಡ್ಬಿಟ್ಟಿದ್ದಾನೆ ಅಂತದ್ರ ಲಕ್ಷಾಂತರ ರೂಪಾಯಿಗೆ ಒಂದ್ ಸುಮ್ಮನಿದಾನಲ್ಲ ಇನ್ನೇನ್ ಮಾಡ್ತಾನೆ ಪಾಪ ఇఫ్ ఇట్ ఇస్ ఆఫ్ మిస్యూస్ బిట్స్ గుడ్ నేమ్ హార్డ్ తేజస్వినీ ఫార్ శంకరప్ప అండ్ శ్రీ రాజు ఫర్ ప్రకాశ